ಸಂವಿಧಾನದಿಂದ ಭಾರತೀಯರು ನೆಮ್ಮದಿಯ ಬದುಕು: ಸುನೀಲ್‌ಬೋಸ್. ಮಂಗಳದಲ್ಲಿ ನೂತನ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾಹಿತಿ. ಚಾಮರಾಜನಗರ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಜಾತ್ಯತೀತವಾಗಿ ಎಲ್ಲಾ ಧರ್ಮದವರು, ಎಲ್ಲ ಜಾತಿಯವರು ಒಪ್ಪಿಕೊಳ್ಳುವ ಸನ್ನಿವೇಶ ಇದಾಗಿದ್ದು, ಅವರು ಬರೆದುಕೊಟ್ಟ ಶ್ರೇಷ್ಠ ಸಂವಿಧಾನ ಇಡೀ ಭಾರತೀಯರು ನೆಮ್ಮದಿ ಬದುಕು ಸಾಧಿಸುತ್ತಿದ್ದಾರೆ ಎಂದು ಸಂಸದ ಸುನೀಲ್ ಬೋಸ್ ಹೇಳಿದರು. ತಾಲೂಕಿನ ಮಂಗಲ ಗ್ರಾಮಕ್ಕೆ ಭೇಟಿ ನೀಡಿ ನೂತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ದೇಶದ ಎಲ್ಲ ಜನರಿಗೂ ಅಂಬೇಡ್ಕರ್ ಎಷ್ಟು ಮುಖ್ಯ ಎಂಬುದು ಈಗ ಅರ್ಥವಾಗುತ್ತಿದೆ. ಸ್ವತಂತ್ರ ನಂತರ ಅವರು ಸಮ ಸಮಾಜದ ಒಂದು ಬುನಾದಿ ಹಾಕಿಕೊಟ್ಟಿದ್ದಾರೆ ಎಂದರು. ಏಪ್ರಿಲ್ ಹದಿನಾಲ್ಕರಂದು ಮಾತ್ರ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಿದರೆ ಸಾಲದು, ನಿತ್ಯ ಜೀವನದಲ್ಲಿ ಅವರನ್ನ ಸ್ಮರಿಸಿಕೊಳ್ಳುವ ಕೆಲಸ ಆಗಬೇಕು. ಏಕೆಂದರೆ ಅವರು ದೇಶಕ್ಕೆ ಬರೆದುಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ದೇಶ ನಡೆಯುತ್ತಿದ್ದು, ನಾವೆಲ್ಲರೂ ಜೀವನ ಸಾಗಿಸುತ್ತಿರುವುದು ಸಂವಿಧಾನ ಇದ್ರೆ ದೇಶ, ದೇಶ ಇದ್ರೆ ನಾವು. ಹಾಗಾಗಿ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಸಮಾನರಾಗಿ ಎಲ್ಲರೂ ಬದುಕಬೇಕು ಎಂದರು. ಗ್ರಾಮಸ್ಥರು ಸಂಸದ ಸುನೀಲ್ ಬೋಸ್ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ತಾಂಬೂಲ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಅಯ್ಯನಪುರ ಶಿವಕುಮಾರ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕ ಮಹಾದೇವು, ಆರ್ ಮಹಾದೇವು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿ, ಸದಸ್ಯೆ ಶೋಭಾ ಬಸವಣ್ಣ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homa Nanjunda Nayak, N K S T V four news, Chamarajanagar.
ಇವತ್ತು ಮಂಗಳ ಗ್ರಾಮದಲ್ಲಿ ಎಲ್ಲ ಇದೊಂದು ಕೇಂದ್ರ ಊರು ನ್ಯಾಯ ಪಂಚಾಯತಿ ಎಷ್ಟೋ ಗಡಿಗಳ ದೊಡ್ಡ ಗಡಿ ಇದು, ಎಂಬತ್ತೆಂಟು ಗಡಿ ಇದು.
ಹಾಂ ಸರ್, ನ್ಯಾಯ ಪಂಚಾಯತಿಗಳಿಗೆ ದೊಡ್ಡ ಗಡಿ ಸರ್.
ಈ ಊರಲ್ಲಿ ಇವತ್ತು ನಿನ್ನೆ ದಿವಸ ಎಲ್ಲ ಗ್ರಾಮಸ್ಥರು, ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಒಂದು ಒಳ್ಳೆ ಭವ್ಯವಾದ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು, ಪ್ರತಿಮೆಯನ್ನು ಅನಾವರಣ ಮಾಡಿದ್ದಾರೆ. ಈಗ ಪ್ರಸ್ತುತವಾಗಿ ನಮ್ಮೆಲ್ಲ ಸಮಾಜಕ್ಕೆ, ಎಲ್ಲ ಜನಗಳಿಗೆ ಅಂಬೇಡ್ಕರ್ ಎಷ್ಟು ಮುಖ್ಯ ಅನ್ನೋದನ್ನ ಈಗ ಜನಗಳಿಗೆ ಗೊತ್ತಾಗ್ತಿರೋದು.
ಸ್ವಲ್ಪ ಹಿಂದೆ ಬರು.
ಸುಮಾರು ಎಪ್ಪತ್ತೈದು ವರ್ಷ ಸ್ವತಂತ್ರ ನಂತರ ಅವ್ರು ನಮ್ಗೆ ಏನೋ ಒಂದು ಬುನಾದಿಯನ್ನು ಹಾಕೊಟ್ರು. ಸಮಾಜ ಎಲ್ಲ ಕೂಡ ಒಂದಾಗಿ ಸಮ ಸಮಾಜ ನಾವು ಸಮಾಜವಾಗಿ ಬದುಕಬೇಕು ಜನ ಅಂತ ಹೇಳಿ ಅವ್ರು ಆಗಲೇ ಹೇಳಿದರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜಾತ್ಯತೀತವಾಗಿ ಎಲ್ಲ ಧರ್ಮದವರು, ಎಲ್ಲ ಜನಾಂಗದವರು ಒಪ್ಕೊಳ್ಳೋವಂಥ ಒಂದು ಸನ್ನಿವೇಶ. ಯಾಕೆ ಅವ್ರು ಕೊಟ್ಟಂಥ ಒಂದು ಶ್ರೇಷ್ಠ ಸಂವಿಧಾನ ಇಡೀ ಭಾರತೀಯರು ಒಂದು ನೆಮ್ಮದಿಯ ಬದುಕನ್ನು ಬದುಕ್ತಿರುವಂಥದ್ದು. ಅವರು ಏನೋ ನಮಗೆ ಒಂದು ದಾರಿದೀಪವನ್ನು ಒಂದು ಮಾರ್ಗದರ್ಶನವನ್ನು ನಮಗೆಲ್ಲ ಕೊಟ್ಟಿದ್ದಾರೆ. ಆ ಮಾರ್ಗದರ್ಶನದಲ್ಲಿ ನಮಗೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಮಾತ್ರ ಅಂಬೇಡ್ಕರ್ ಜಯಂತಿ ಮಾಡೋದಂಥದ್ದಲ್ಲ, ನಾವು ದಿನನಿತ್ಯ ಬೆಳಗ್ಗೆ ಎದ್ದು ಎಲ್ಲ ಸಮಾಜದವರು ದಿನನಿತ್ಯ ಎದ್ದು ಅವ್ರಿಗೊಂದು ಸ್ಮರಣೆಯನ್ನು ಮಾಡಿ ನಮ್ಮ ದಿನನಿತ್ಯ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು. ಯಾಕಂದರೆ ಅವ್ರು ಕೊಟ್ಟಂಥ ಸಂವಿಧಾನ ನಾವೆಲ್ಲ ಬದುಕಿರೋ ಬದುಕ್ತಾ ಇರೋಂಥದ್ದು, ಈ ದೇಶ ನಡೀತಾ ಇರೋಂಥದ್ದು. ಅದಕ್ಕೆ ಎಲ್ಲ ಕಡೆ ಹೇಳೋಂಥದ್ದು, ಸಂವಿಧಾನ ಇದ್ದರೆ ದೇಶ, ಸಂವಿಧಾನ ಇದ್ದರೆ ನಾವು ಅಂತ ಹೇಳೋದು. ಅಂಥ ಸಂವಿಧಾನ ಕೊಟ್ಟಿರೋಂಥ ಮಹಾಶಿಲ್ಪಿ, ಮಹಾಜ್ಞಾನಿ, ಭಾರತ ರತ್ನ ಆದಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಅವರು ತೋರಿಸೋಂಥ ಬದುಕಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದೊಳ್ಳೆ ಸಮಾಜದಲ್ಲಿ ನಾವು ಸಮನಾಗಿ ಬದುಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೀನಿ.